ಫುಕುವೋಕ ಹೇಳ್ತಿದ್ದು ಅದನ್ನೇ. ಅವರ ಜಮೀನಿನಲ್ಲಿ ಇರ್ತಕ್ಕಂಥದ್ದು 1-1.5 ಅಡಿ ಬ್ರೆಡ್ ಇದೆಯಲ್ಲ, ಬ್ರೆಡ್ ಥರ ಅದು ನೀರು ಮಳೆ ನೀರು ಹುಯ್ದ್ರೂ ಕೂಡ ಬ್ರೆಡ್ನಲ್ಲಿ ಹೆಂಗೆ ಈಸಿಯಾಗಿ ಹೋಗುತ್ತೆ, ಹಂಗೆ ಭೂಮಿ ಒಳಗಡೆ ಹೋಗ್ಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ನಮ್ಮ ಜೈವಿಕ ಕ್ರಿಯೆಗಳೇನಿದೆ ಭೂಮಿನಲ್ಲೇ ಇದಾಗ್ತವೆ.
ಹ್ಞೂ
ಕಾಫಿನೂ ಕೂಡ ಚೆನ್ನಾಗಿ ಆಗುತ್ತೆ ಅಂತ ನಮಗೆ ಇದರಿಂದ ಗೊತ್ತಾಗಿದೆ.
ಓಕೆ.
ಕಾಫಿ, ಅಡಿಕೆ, ತೆಂಗು ಮತ್ತು ಮೆಣಸು, ಕಾಳುಮೆಣಸು.
ಹಾಂ ಹಾಂ ಓಕೆ.
ಕಾಳುಮೆಣಸಂತೂ ಅದ್ಭುತವಾಗಿ ವಿತೌಟ್ ಎನಿ ಅದೇನು ಯಾವ ಒಂದು ಕೆಮಿಕಲ್ಲು ನಾವು ಸ್ಪ್ರೇ ಮಾಡಿಲ್ಲ. ಮಾರ್ಕೆಟಿಂದ ಏನೂ ಪರ್ಚೇಸ್ ಮಾಡಬಾರ್ದು. ಸಾವಯವ ಅಂದ್ಬಿಟ್ಟು ಏನೇನೋ ಬರ್ತಾ ಇದೆ, ಅದನ್ನು ಉಪಯೋಗಿಸಿ ಇದನ್ನು ಉಪಯೋಗಿಸಿ ಅಂತ ಏನೂ ಬೇಕಾಗಿಲ್ಲ.
ಹಾಂ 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 ಹಾಂ
ನಾವು ಮಲ್ಚಿಂಗ್ ಮುಚ್ಚಿಗೆ ಮಾಡ್ಕೊಂಡು ಬಂದರೆ ಭೂಮಿನಲ್ಲಿ ನಮ್ಮ ಎರೆಹುಳುಗಳು, ಜೈವಿಕ ಇವು ಇರ್ತವೆ, ಬೇಕಾದಷ್ಟು ಕೋಟ್ಯಾಂತರ ಜೀವಾಣುಗಳು, ಅವು ಕೆಲಸ ಮಾಡ್ತವೆ.
ಹಾಂ ಹಾಂ ಹೌದು.
ಮಣ್ಣನ್ನು ನಾವು ಸರಿಯಾಗಿ ಕಾಪಾಡ್ಕೊಬಿಟ್ರೆ ಈ ನಾವು ಬೇರೆ ನೋಡಬೇಕಾಗಿಲ್ಲ.
ಹಾಂ ಹಾಂ
ನಾವು ಮೇಲ್ಗಡೆ ನೋಡಬೇಕು ಅಂದರೆ ಕೆಳಗಡೆ ನೋಡಬೇಕು, ಕೆಳಗಡೆ ನಾವೇನು ಮಾಡಿದ್ದೀವಿ ಇದ್ರ ಮೇಲೆ ಡಿಪೆಂಡ್ ಅಷ್ಟೆ.
ಓಕೆ.
ಕೆಮಿಕಲ್ ಫಾರ್ಮಿಂಗ್ ಹೋಗಿದ್ದರೆ ನಾನು ಮಾರ್ಕೋಬೇಕಾಗೋದು ಲ್ಯಾಂಡನ್ನು.
ಹಾಂ ಹಾಂ ಓಕೆ.
ಸದ್ಯ ಬಚಾವಾಗಿ ಬದುಕೊಂಡಿದ್ದೀನಿ.
ನೀವು ನ್ಯಾಚುರಲ್ ಫಾರ್ಮಿಂಗ್ ಬಂದು
ದಡದ ಹಾಂ, ನ್ಯಾಚುರಲ್ ಫಾರ್ಮಿಂಗ್ ಬಂದು ಬದುಕೊಂಡಿದ್ದೀನಿ ಅಷ್ಟೇ.
ಓಕೆ.
ಹಾಂ,
ಕೆಲಸ ಕಡಿಮೆ ಮಾಡ್ಕೊಂಡು ಹೆಂಗೋ ಆರಾಮಾಗಿದ್ದೀರಾ ಸರ್.
ಆರಾಮಾಗಿ ಏನೂ ಇಲ್ಲ ನೋಡಿ.
2 ಎಕರೆ 3 ಎಕರೆ ಇರೋರೆ ತುಂಬ ಕಷ್ಟ ಅಂತ ಒದ್ದಾಡ್ತಾರೆ.
ಅಯ್ಯೋ, ಯಾರು ಜಮೀನು ಮಾಡಲ್ಲ, ಹೆಣ್ಣು ಕೊಡಲ್ಲ.
ಹಾಂ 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 ಸರ್ ನಮಸ್ತೆ.
ಹಾಂ, ನಮಸ್ಕಾರ ನಮಸ್ಕಾರ ಹೇಳಿ.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಾನು ನಂಜೇಗೌಡ ಅಂದ್ಬಿಟ್ಟು, BM Nanjegowda ಅಂತ. ನಾನು ಇಲ್ಲೇ ಬೊಪ್ಪಸಮುದ್ರ ವಿಲೇಜ್, ಈಗ at present residing at Bharathi Nagar, KM Doddi ಅಂತ ಕರೀತಾರೆ, ಅದು ಮೆಳ್ಳಳ್ಳಿ ಎಕ್ಸ್ಟೆನ್ಷನ್. ಇಲ್ಲಿ ಭಾರತಿ ಕಾಲೇಜಿನ ಸೆಕ್ರೆಟ್ರಿ, ಗೌರವಾನ್ವಿತ ಸೆಕ್ರೆಟರಿಗೂ ಕೂಡ ಕೆಲಸ ಮಾಡ್ತಾಯಿದ್ದೀನಿ. It's honorary secretary ಆ ಸಂಸ್ಥೆಗೆ. ಬಟ್ ನನಗೆ ಇದು ಕೃಷಿ ಮಾಡಬೇಕು ಅನ್ನೋದು ಮೊದಲಿಂದನೂ ಹುಚ್ಚಿದೆ. ಕಳೆದ ನಮ್ಮ ತಂದೆ ಕೊಟ್ಟಂಥ ಆಸ್ತಿನಲ್ಲಿ ಒಂದು 15-20 ಎಕರೆ ಜಮೀನನ್ನು ನನ್ನ ಭಾಗಕ್ಕೆ ಬಂದಂಥ ಸಂದರ್ಭದಲ್ಲಿ ನಾನಿದು ಕೃಷಿ ಇದನ್ನು ಕೈಗೊಂಡೆ. ಅದು ರಾಸಾಯನಿಕ ಕೃಷಿ ಮಾಡುತ್ತಿದ್ದೆ ಫಸ್ಟು ಮೊದಲು. ಈ 15 ವರ್ಷಗಳಿಂದ ಸಂಪೂರ್ಣ ನೈಸರ್ಗಿಕ ಕೃಷಿ, ಝೀರೋ ಕಲ್ಟಿವೇಷನ್, ಏನೂ ಮಾಡದ ಕೃಷಿ, no investment, no nothing.
Okay.
ಸುಮ್ಮನೆ ಹಾಕೋದಷ್ಟೇ, ನಾವು ತಗೊಳ್ಳೋದು, ಬೀಜ ತಂದು ಹಾಕೋದಷ್ಟು ಬಿಟ್ಟು ನಾವು ಫಸಲು ತಗೊಳ್ತಕ್ಕಂಥದ್ದು ಆ ಥರ. ಈಗ ಮೊದಲು ಸ್ಟಾರ್ಟಿಂಗಲ್ಲಿ ಕೃಷಿ ಮಾಡಿ ಚೆನ್ನಾಗಿ ಫಸಲು ಬಂತು.
ಅಂದರೆ ಸ್ಟಾರ್ಟಿಂಗ್ ರಾಸಾಯನಿಕ ಕೃಷಿ ಮಾಡಿದ್ರಿ.
ಕೊನೆಗೆ ನನ್ನ ಮಣ್ಣಿನ ರಚನೆ ಎಲ್ಲ ಪೂರ್ತಿ ಕೆಟ್ಟು ಇದಾಗ್ಬಿಟ್ಟು ಕೊನೆಗೆ ಇಳುವರಿನೇ ಡೌನ್ ಆಗೋಯ್ತು. ಕಬ್ಬು ಬೆಳೆದೆ, ಭತ್ತ ಬೆಳೆದೆ, ಎಲ್ಲ ಬೆಳೆದೆ, ಪ್ರೈಸೆಲ್ಲ ತೊಗೊಂಡೆ, ಏನು ತೊಗೊಂಡ್ರು ಕೂಡ ಡೌನ್ ಆಗೋಯ್ತು. ಕೊನೆಗೆ ಬೇರೆ ದಾರಿ ಇಲ್ಲದೇ ನನಗೆ ಒನ್ ಸ್ಟಾರ್ ರೆವಲ್ಯೂಷನ್ ಅಂತಂದು ಜಪಾನ್ನ ಫುಕುವೋಕ ಅವ್ರು ಬರೆದಿರ್ತಕ್ಕಂಥ ಒನ್ ಸ್ಟಾರ್ ರೆವಲ್ಯೂಷನ್ ಪುಸ್ತಕ ನನಗೆ ಸಿಕ್ತು. ಅದನ್ನು ಓದಿದ ಮೇಲೆ ನನಗೊಂಥರ ಜ್ಞಾನೋದಯ ಆಯಿತು.
ನಾವೀಗ ಫಾರೆಸ್ಟ್ ಕಲ್ಟಿವೇಷನ್, ಅರಣ್ಯಾಧಾರಿತ ಕೃಷಿನಲ್ಲಿ ನಾನು ಇದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿ ಯಶಸ್ವಿಯಾಗಿದ್ದೇನೆ. ಎರಡನೇ ಮಾತೇ ಇಲ್ಲ, ನೋ ಇನ್ವೆಸ್ಟ್ಮೆಂಟ್. ಅದೇ ಸಾವಯವ ಅಂತಲೂ ಈಗ ಬಂದಿದೆ.
ಹ್ಞೂ ಹ್ಞೂ
ಸಾವಯವದಲ್ಲೂ ಕೂಡ ಕೆಲವು ಇನ್ಪುಟ್ಸನ್ನು ಹಾಕ್ತಾ ಇರಬೇಕು. ಸಾವಯವ ಸಾವಯವ ಅಂತ ಏನೇನೋ ಎಲ್ಲ ಬಂದ್ಬಿಟ್ಟಿದ್ದಾವೆ ಮಾರ್ಕೆಟಲ್ಲಿ. ಎಲ್ಲದಕ್ಕೂ ದುಡ್ಡು ಕೊಟ್ಟು ಕೊಟ್ಟು ನಾವು ಕೊಂಡಕ್ಕಾಗಲ್ಲ. ಸಾವಯವವನ್ನು ಬಿಟ್ಟು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನೈಸರ್ಗಿಕ ಕೃಷಿನ ನಾನು ಅಳವಡಿಸ್ಕೊಂಡಿದ್ದೀನಿ ಈಗ.
ಓಕೆ. ಎಷ್ಟು ವರ್ಷ ಬೇಕಾಯ್ತು ಸರ್ ತೋಟ ನೈಸರ್ಗಿಕ ಕೃಷಿಗೆ ಬಂದಮೇಲೆ?
ಇದನ್ನು ಅದೇನು 3-4 ಇಯರ್ಸ್ ಸಾಕು.
ಹಾಂ ಹಾಂ
If you minds 4 years ಸಾಕು. ನಾವೇಂದರೆ ಒಂದು ಸ್ವಲ್ಪ ಮಲ್ಚಿಂಗ್, ಯಾವುದಾದ್ರು ಒಂದು ಕಳೆ ಬೀಜನ ಅಪ್ಸಣಬು ಉರುಳಿ ಅಂತ ನಾವೇನು ಕರಿತಿದ್ದೇವೆ ಹಿಂದೆ, ಅದನ್ನು ಹಾಕ್ಕೊಂಡು ಮಲ್ಚಿಂಗ್ ಮಾಡಿಕೊಂಡ್ರೂ ಆಗುತ್ತೆ ಭೂಮಿ.
ಓಕೆ. ಹ್ಞೂ ಹ್ಞೂ ಓಕೆ.
3 ಇಯರ್ಸ್ ಬೇಕು, ಏನೇ ಮಿನಿಮಮ್ 3-4 ಇಯರ್ಸ್ ಬೇಕು.
ಹಾಂ ಹಾಂ
ಬಂದ್ಬಿಡುತ್ತದೆ ಇದಾಗಿ.
ಹಾಂ ಸರ್.
ನಂದೀಗ 15 ವರ್ಷ ಆಯಿತು ನೋಡಿ.
ಹಾಂ ಹಾಂ
ಇಲ್ಲಿ ಬಂದು ಬೆಳೆದಿರ್ತಕ್ಕಂಥ ಇದು ಏನು ಟೀಕು, 2000 ಟೀಕ್ ಇದೆ.
ಹಾಂ ಹಾಂ ಓಕೆ.
ಆ ಟೀಕ್ನ ಎಲೆಗಳು ಉದುರಿ ಇವತ್ತು ಮಲ್ಚಿಂಗ್ ನಾನು ಮಾಡ್ಕೊಂಡಿರ್ತಕ್ಕಂಥದ್ದು.
ಹಾಂ ಹಾಂ ಹಾಂ
ಟೀಕ್ ಎಲೆಗಳು ಉದುರಿ ಅದನ್ನು ನಾನು ಮಲ್ಚಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೆ ಬೇರೆ ಸಬ್ಸ್ಟ್ಯೂಟ್ ಇದೆ. ಈಗ
ಓಕೆ.
ಪ್ರವೇರಿ ಅಂತ ಒಂದು ಕಳೆ ಬೀಜ
ಹಾಂ ಹಾಂ
ಇಲ್ಲಿ ಇದರಲ್ಲಿ ತೀರ್ಥಹಳ್ಳಿ ಯಾರೋ ಒಬ್ಬ ರೈತರು ಮಾಡಿದ್ದಂಥದ್ದು, ಅದನ್ನು ನೋಡಿ ಅಲ್ಲಿಂದ ಅವ್ರ ತವಿಂದ ಒಂದಷ್ಟು ಬೀಜಗಳು ತಂದು ಈಗ ಒಂದು ಪ್ರವೇರಿ ಅಂತ ಒಂದು ಪ್ರಯೋಗ ಮಾಡಿದ್ದೀನಿ.
ಹಾಂ ಓಕೆ. ಹಾಂ ಸರ್.
ತುಂಬ ಚೆನ್ನಾಗಿದೆ ಅದು.
ಓಕೆ.
ಅದು ಇದು ಮಾಡಿ ಇನ್ನು ಬೇರೆ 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 ಇದೆಲ್ಲ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ನಿಮ್ಮ ಭೂಮಿ ನೋಡಿದಾಗಲೇ ಗೊತ್ತಾಗತ್ತೆ ವೆದರ್ ನೀವು ನೈಸರ್ಗಿಕ ಕೃಷಿನ ಅಲ್ವಾ ಅಂತಕ್ಕಂಥದ್ದು.
ಹಾಂ ಸರ್. ಹಾಂ ಹಾಂ
ಆ ಬಿದ್ದಿರ್ತಕ್ಕಂಥ ಎಲೆಗಳು ಇವು ಹೆಚ್ಚು ಕಡಿಮೆ ಒಂದು ಒಂದು ಕಲಡಿ ಇದೆ. ಇದು ಹಾಂ ಒಣ ಒಣ ಇದು ನೋಡಿ ನೋಡಿ ಚೆಕ್ ಮಾಡಿ ಬೇಕಾದ್ರೆ ಇದು ಮಾಡ್ಕೊಂಡು.
ಬಿದ್ದಿರೋವಂಥ ಒಣ ಎಲೆಗಳು ಮತ್ತು ಮಲ್ಚಿಂಗ್ ಏನಿದೆ ಅದು 1.5 ಅಡಿ ಇದೆ ಅಂತೀರಾ?
ಹ್ಞೂ, ಒಂದಡಿ ಒಂದು ಕಲಡಿ ಇದು ಇದು ಇದೆ ಇದೆಲ್ಲ.
ಹಾಂ ಸರ್.
ಹೋಗಿ ಒಳಗಡೆ ಹಂಗೆ. ಹ್ಞೂ,
ಭೂಮಿ ಮೇಲೆ ಕಾಲಿಡೋದು ನೋಡಿ, ನನಗೆ ನೆಲ ಸಿಗ್ತಾ ಇಲ್ಲ.
<laughs>
ಅಲ್ಲ, ನೆಲ ಸಿಗೋದು ಇಲ್ಲ, 1.5 ಅಡಿ ಇದೆ ಇದೆ.
ಅದು ಒಂದು ಸಾಫ್ಟ್ನೆಸ್ಸು, ಆ ಸಾಫ್ಟ್ನೆಸ್ಸೇ ಗೊತ್ತಾಗೋಗ್ಬಿಡ್ತದೆ ನಿಮಗೆ.
ಹಾ, ಒಂದು ಹಾಸಿಗೆ ಮೇಲೆ ನಡ್ದಂಗೆ ಆಗ್ಬೇಕು ಅಂತಾರೆ, ಹಾಸಿಗೆ ಮೇಲೆ ನಡ್ದಂಗೆ ಆಗ್ಬೇಕು ಅಂತಾರೆ.
ಹಾಂ, ಹೌದೌದು ಹೌದು ಹೌದು ಹೌದೌದು ಹೌದು.
ಅದು ಭೂಮಿ ಮೇಲೆ ನಡೆದ್ರು ಓಕೆ, ಮಲ್ಚಿಂಗ್ ಮೇಲೆ ನಡೆದ್ರು ಓಕೆ.
ಅದೇ ಇವರು ಪುಕವಕ್ಕೆ ಹೇಳ್ತಿದ್ದು ಅದನ್ನೇ.
ಹಾಂ ಹಾಂ
ಅವರ ಜಮೀನಿನಲ್ಲಿ ಇರ್ತಕ್ಕಂಥದ್ದು 1-1.5 ಅಡಿ ಬ್ರೆಡ್ ಇದೆಯಲ್ಲ, ಬ್ರೆಡ್ ಥರ ಅದು ನೀರು ಮಳೆ ನೀರು ಹುಯ್ದ್ರೂ ಕೂಡ ಬ್ರೆಡ್ನಲ್ಲಿ ಹೆಂಗೆ ಈಸಿಯಾಗಿ ಹೋಗುತ್ತೆ, ಹಂಗೆ ಭೂಮಿ ಒಳಗಡೆ ಹೋಗಬೇಕು.
ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ನಮ್ಮ ಜೈವಿಕ ಕ್ರಿಯೆಗಳೇನಿದೆ ಭೂಮಿನಲ್ಲೇ ಇದಾಗ್ತವೆ.
ಹ್ಞೂ ಓಕೆ.
ಹ್ಞೂ
ಅದು ಬ್ರೆಡ್ಗಿಂತ ಕುರ್ಲಾನ್ ಬೆಡ್ ಹಾಕ್ಬಿಟ್ಟಿದ್ದೀರಾ 1.5 ಅಡಿದು,
ಹ್ಞೂ <laughs>
ಅಷ್ಟೊಂದು ಮಲ್ಚಿಂಗ್ ಹಾಕಿದ್ದೀರಾ ಅಂದರೆ ಅಷ್ಟೊಂದು ಮಲ್ಚಿಂಗ್ ಬಿದ್ದಿದೆ ಮೇಲ್ಗಡೆಯಿಂದ.
ಹಾಂ, ಹೌದು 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 ಹೌದು.
ಕಾರಣ ಮರಗಳಿದ್ರೆ ಬೀಳುತ್ತೆ.
ಮರಗಳು ಮರಗಳು ಮರಗಳಿಂದನೇ, ಮರಗಳ ಎಲೆಗಳು ಎಲ್ಲ.
ಓಕೆ. ಈಗ 2000 ಟೀಕ್ ಇದೆ ಅಂದ್ರಿ, 2000 ಟೀಕ್ ಮಧ್ಯೆ ಈ ಥರ ತೆಂಗಿನ ಮರಗಳು, ಅಡಿಕೆ ಅದು ಇದು ಇರ್ತಾವಲ್ಲ ಸರ್, ಅವೆಲ್ಲ ಚೆನ್ನಾಗಿ ಈಲ್ಡ್ ಕೊಡ್ತಾ ಇದಾವ?
2000 ಟೀಕ್ ಇದೆ. ಹಾಂ, ತೆಂಗಿನ ಮರಗಳು, ಕಾಫಿ, ಅಡಿಕೆ, ಕಾಫಿ ಎಲ್ಲ ಇಳ್ದು ಕೊಡ್ತಾ ಇದೆ ನೋಡಿ. ನೀವು ಇದನ್ನು ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಸುಮ್ಮನೆ ಜಸ್ಟ್ ನೀವು ಇದು ನಮಗೀಗ ಒಂದು 10 kg ಬಿಡಿಸಿದ್ದೆ, ನೀವು ಸುಮ್ಮನೆ ನೋಡಿ, ಹಾಗೆ ಜಸ್ಟ್ ಈಗ ಎಲ್ಲ ಬರ್ತಾ ಇದೆ ಎಲ್ಲ.
ಹಾಂ ಹಾಂ. ಹೌದೌದೌದು.
ಎಲ್ಲ ಈ ಥರ ಇದು. ನನಗೆ ಕಾಫಿ ಆಗುತ್ತಾ ಇಲ್ವಾ ಅಂತ ನನಗೆ ಡೌಟ್ ಇತ್ತು.
ಹಾಂ ಹಾಂ.
ಬಟ್ ಕಾಫಿನೂ ಕೂಡ ಚೆನ್ನಾಗಿ ಆಗುತ್ತೆ ಅಂತ ನಮಗೆ ಇದರಿಂದ ಗೊತ್ತಾಗಿದೆ.
ಓಕೆ.
ಕಾಫಿ, ಅಡಿಕೆ, ತೆಂಗು ಮತ್ತು ಮೆಣಸು, ಕಾಳು ಮೆಣಸು.
ಹಾಂ ಹಾಂ.
ಕಾಳು ಮೆಣಸಂತೂ ಅದ್ಭುತವಾಗಿ ವಿತೌಟ್ ಎನಿ ಅದೇನು ಯಾವ ಒಂದು ಕೆಮಿಕಲ್ಲು ನಾವು ಸ್ಪ್ರೇ ಮಾಡಿಲ್ಲ.
ಓಕೆ. ಅಲ್ಲ ಸರ್, ಈಗ ತೆಂಗು ಈಲ್ಡ್ ಚೆನ್ನಾಗಿ ಕೊಡಲ್ಲ ಮರಗಳಿದ್ರೆ ಅಂತಾರೆ.
ಹ್ಞೂ. ಹಾಂ, ಏನೇನೇನೇನು ಅದ್ರ ಬಗ್ಗೆ ಚಿಂತನೆ ಮಾಡಬೇಡಿ. ಆರಾಮಾಗಿ ಅದ್ರ ಪಾಡಿಗೆ ಅದು ಕೊಡ್ತಾ ಇರ್ತದೆ, ಉದುರ್ತಾ ಇರ್ತದೆ. ನಾವೇನು ಎಳ್ನೀರು ಗಿಳ್ನೀರು ಮಾರಲ್ಲ.
ಹಾಂ.
ಕಾಯಿ, ಕೊಬ್ಬರಿ ಮಾರಿದ್ದೀನಿ ಈಗ.
ಓಕೆ.
ಕೊಬ್ಬರಿ ಈಗ ನಾನು ಮೊನ್ನೆ ಒಂದು 2500 kg ಕೊಬ್ಬರಿ ಮಾರಿದೆ APMC
ಹ್ಞೂ ಹ್ಞೂ. okay.
ಇದರಲ್ಲಿ. ನೋಡಿ, ಇವೆಲ್ಲ ಇದೆಯಲ್ಲ, ಇದೇನು ವಿತೌಟ್ ಇದು ಇದು ಈ ಥರ ಉದುರ್ತೇವೆ, ಎಲ್ಲ ಎತ್ಕೋತೀವಿ ಅಷ್ಟೇ.
ಹಾಂ ಹಾಂ.
ಹ್ಞೂ, ಬಿದ್ಕಾಯಿ ತಗೊಳ್ಳೋದು ಅಷ್ಟೇ.
ಬಿತ್ಕಾಯಿ ತಗೊಳ್ಳೋದು.
ಬನ್ನಿ ಒಳಗಡೆ.
ನಿಮಗೆ ನೈಸರ್ಗಿಕ ಕೃಷಿಗೆ ಬರಬೇಕು ಅಂದ್ರೆ ಪುಕ್ಕೋಕ ಅವರು ಸ್ಫೂರ್ತಿ ಅಂದ್ರಿ.
ಹೌದೌದು, 100%. ಆಮೇಲೆ ಸುಭಾಷ್ ಪಾಳೇಕರ್ ಅವ್ರದ್ದು ಒಂದು ಇದಕ್ಕೆ ವಿಚಾರ ಸಂಕಿರಣಕ್ಕೆ ಹೋಗಿದ್ದೆ ನಾನು ಮೈಸೂರು JSS college ಇದರಲ್ಲಿ ಸುತ್ತೂರು ಮಠದಲ್ಲಿ ಮಾಡಿದ್ರು.
ಹಾಂ ಹಾಂ.
ಅವಾಗ ಹೋದಂಥ ಸಂದರ್ಭದಲ್ಲಿ ನನಗೆ ಅವ್ರದ್ದು ಒಂದು ಸ್ವಲ್ಪ ಹಿಡಿಸ್ತೆ.
ಹ್ಞೂ ಹ್ಞೂ.
ಬಟ್ ಅದು ಅವ್ರದ್ದು ಮಾಡಿಕೊಂಡು ಇದನ್ನು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
ಓಕೆ.
ಬಟ್ ಮಾರ್ಕೆಟಿಂದ ಯಾವುದೂ ತಂದು ನಾವು ಹಾಕಬಾರ್ದು.
ಹಾಂ ಹಾಂ.
That is ಅವರು ನನ್ನ ಒಂದು ಇದು ವೈಯಕ್ತಿಕ ಇದು.
ಓಕೆ.
ಮಾರ್ಕೆಟಿಂದ ಏನೂ ಪರ್ಚೇಸ್ ಮಾಡಬಾರ್ದು.
ಹಾಂ ಹಾಂ.
ಸಾವಯವ ಅಂದ್ಬಿಟ್ಟು ಏನೇನೋ ಬರ್ತಾಯಿದೆ, ಅದನ್ನು ಉಪಯೋಗಿಸಿ ಇದನ್ನು ಉಪಯೋಗಿಸಿ ಅಂತ ಏನೂ ಬೇಕಾಗಿಲ್ಲ.
ಹೌದು. ಹಾಂ ಹಾಂ.
ನಾವು ಮಲ್ಚಿಂಗು ಮುಚ್ಚಿಗೆ ಮಾಡ್ಕೊಂಡು ಬಂದರೆ ಭೂಮಿನಲ್ಲಿ ನಮ್ಮ ಎರೆಹುಳುಗಳು, ಜೈವಿಕ ಇವು ಇರ್ತವೆ, ಬೇಕಾದಷ್ಟು ಕೋಟ್ಯಾಂತರ ಜೀವಾಣುಗಳು, ಅವು ಕೆಲಸ ಮಾಡ್ತವೆ.
ಹಾಂ ಹಾಂ. ಹಾಂ ಹಾಂ. ಹೌದು.
ಅಷ್ಟೇ ನಮಗೆ ಬೇಕಾಗಿರೋದು.
ಈಗ ಈ ಎಳೆ ಕೆಳಗಡೆ ಔತ್ಕೊಂಡಿರ್ತವೆ.
ಎಲ್ಲ ಹೊತ್ಕೊಂಡಿರ್ತವೆ. ಈಗ ಮೇಲಕ್ಕೆ ಬಂದು, ಈಗ ನೋಡಿ, ಈಗ ಮಳೆ ಬಂತು, ಮೇಲಕ್ಕೆ ಬಂದು ತನ್ನ ಕ್ರಿಯೆನ ಈಗ ಇದು ಮಾಡ್ತವೆ.
ಹ್ಞೂ ಹ್ಞೂ. ಹೌದೌದು.
ಈಗೇನು ತೊಂದರೆ ಇಲ್ಲ.
ಹ್ಞೂ ಹ್ಞೂ.
ಹ್ಞೂ.
ಆ ಸೂಕ್ಷ್ಮಾಣು ಜೀವಿಗಳಿಗೆ ಈ ಸೂರ್ಯನ ಬಿಸಿಲು ಡೈರೆಕ್ಟಾಗಿ ಬಿದ್ದರೆ ಸತ್ತೋಗ್ಬಿಡ್ತಾವೆ ಅವು.
ಓ, ಮುಲಾಜಿಲ್ಲ ಸತ್ತಿದೆ, ಒಳಗೆ ಹೊರಟು ಹೋಯ್ತವೆ, ಎರೆಹುಳುನೂ ಇರಲ್ಲ.
ಹ್ಞೂ ಹ್ಞೂ. ಹೌದೌದು.
ಹ್ಞೂ.
ಈಗ ಇಲ್ಲಿ ಇರ್ತವೆ ಅಂತೀರಲ್ವಾ?
ಓ, ಒಳಗಡೆ ಒಳಗಡೆ ನೀವು ತೆಗಿ, ಅಯ್ಯೋ, ನೀವು ಹೆಚ್ಚು ಕಡಿಮೆ ಒಂದು
ಬೇಜಾನಿದೆ ಸರ್ ಬೆಡ್ಡು. ನೋಡಿ ನೋಡಿ, ಇಲ್ಲಿ ಎಷ್ಟು ಹುಳಗಳಿದಾವೆ.
ಅಲ್ಲ, ನೀವು ಇನ್ನಿನ್ನೂ ಒಂದು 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 ರೆಡಿ ಇದೆ.
ಹ್ಞೂ.
ಈಗ ನೀವು ತೆಗೀರಿ, ಇದೆ ಇಲ್ಲೇ ಒಂದೂವರೆ ಅಡಿ ಇದೆ.
ಅಯ್ಯೋ, ಅಲ್ಲ, ಕಾಲು ಹಾಕಿದ್ರೆ ಊದ್ಕೋತೈತೆ.
ಊದ್ಕತೆ ಊದ್ಕತೆ ಒಂದೂವರೆ ಅಡಿ ಇದೆ ಎಲ್ಲ.
ಹಾಂ ಹಾಂ.
ಹ್ಞೂ
ಓಕೆ ಸರ್, ಓಕೆ.
ಹ್ಞೂ. ಬನ್ನಿ, ಇದು ಆರೆಂಜು, ಮೋಸುಂಬಿ, ಯಾವ್ಯಾವುದು ಆಗಲ್ಲ.
ಹಾಂ ಹಾಂ ಹಾಂ.
ಆಮೇಲೆ ಫ್ಯಾಷನ್ ಫ್ರೂಟ್ ಅಂತ ಈ ಒಂದು ಇದು ಬಂದಿದೆ, ಆದ ಗಿಡಗಳು ಎಲ್ಲ ವೆರೈಟೀಸನ್ನು ಹಾಕಿದ್ದೀನಿ ನೋಡಿ.
ಓಕೆ. ಸರ್ವೆ ಮರ.
ಇದು ಇದು ಈ ಮರ, ಇದು ತಿಪ್ಟೂರ್ ಟಾಲು, ತಿಪ್ಟೂರ್ ಟಾಲು ಇದೆ.
ಹಾಂ. ಓಕೆ. ಹಾಂ ಹಾಂ.
ಹ್ಞೂ, ಬನ್ನಿ.
ಈಗ ನಾವು ತೆಂಗಂದ್ರೆ ತೆಂಗೆ ನೋಡ್ತೀವಿ, ಅದ್ರ ಪಕ್ಕ ಬೇರೆ ಮರಗಳಿರೋದಿಲ್ಲ.
ಹಾಂ, ಎಲ್ಲ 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 ಇದು ಹಾಂ, ಸರ್ವೆ ಮರ, ಇದು ಸರ್ವೆ ಮರ, ಇದು ಟೀಕು, ಹಿಂಗೆ ಬೇರೆ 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 ಯಾವ ಇಲ್ಲ ಅನ್ನೋ ವೆರೈಟಿನೇ ಇಲ್ಲ.
ಇಲ್ಲಿ ನೋಡಿದ್ರೆ ಇಲ್ಲಿ ಬೇರೆ ಬೇರೆ ತರದ ಮರಗಳು. ಇದು ಸರ್ವೆ ಮರ ಅಲ್ವಾ ಸರ್? ಹಾ ಹಾ. ಇಲ್ಲಿ ತೆಂಗು ನೋಡಿದ್ರೆ ಚೆನ್ನಾಗಿ ಈಲ್ಡ್ ಕೊಟ್ಟಿದೆ
ಓ, ಆರಾಮಾಗಿ ಏನು ಅವ್ರ ಪಾಡಿಗೆ ಅದು ಬರ್ತಾ ಇರ್ತದೆ.
ಅಲ್ವಾ?
ನಾವೇನು ವಿತೌಟ್ ಎನಿ ಇನ್ವೆಸ್ಟ್ಮೆಂಟ್ ಏನಿಲ್ಲ.
ಓಕೆ. ಈಗ ಕೆಲವರು ಒಂದೊಂದ್ ಥರ ಹೇಳ್ತಾರೆ ಸರ್, ಕೆಲವರು ಒಂದೊಂದ್ ಥರ ಹೇಳ್ತಾರೆ, ತೆಂಗು ಪಕ್ಕ ಯಾವುದು ಇರಬಾರ್ದು, ಮರ ಇರಬಾರ್ದು ಅಂತಾರೆ.
ಹಾಂ, ಯಾವೆಲ್ಲ ಏನಿಲ್ಲ ಸರ್. ನೀವು ಮಲ್ಚಿಂಗ್ ಕೊಟ್ಬಿಟ್ಟು ಅಂದರೆ ಮಿನಿಮಮ್ ಒಂದು 10-15 ಅಡಿ ಇರಬೇಕು.
ಹಾಂ ಹಾಂ. ಓಕೆ.
ಬಟ್ ನೀವು ಮಲ್ಚಿಂಗ್ ಎಷ್ಟು ಕೊಡ್ತೀರೋ ಅದು ಸಮೃದ್ಧಿಯಾಗಿ ಹೋಗ್ತಾ ಇರ್ತದೆ.
ಹಾಂ ಹಾಂ. ಓಕೆ.
ಹ್ಞೂ, ಎಸ್, ಸಮೃದ್ಧಿಯಾಗಿ ಹೋಗ್ತಾ ಇರ್ತದೆ.
ಹಾಂ ಹಾಂ.
ಹ್ಞೂ, ನೀವೆಷ್ಟು ಮಲ್ಚಿಂಗ್ ಮಾಡ್ತೀರೋ ಅಷ್ಟು ನಿಮಗೆ ಬೆನಿಫಿಟ್.
ಹಾಂ ಸರ್. ಸರ್ ಟೋಟಲ್ ಎಷ್ಟು ಎಕರೆ ಇದೆ ಸರ್?
That's the forest. ಇದೊಂದು 20 ಎಕರೆ ಇದೆ.
20 ಎಕರೆ.
20, ಅದೊಂದು 3 ಎಕರೆ.
ಓಕೆ. ಇಲ್ಲಿ ತೆಂಗು ಎಷ್ಟಿದೆ?
ತೆಂಗು ಒಂದು 800 ಇದೆ.
ಹಾಂ ಹಾಂ.
ಇದು ಬೇರೆ ಇನ್ನೂ ಇದು ತಿಪ್ಟೂರ್ ಟಾಲ್ ಅದೊಂದು 600-700 ಇದೆ.
ಹಾಂ ಹಾಂ.
ತಿಪ್ಟೂರ್ ಟಾಲ್ ಅಂದರೆ ಅದೇ ಮಾಮೂಲಿ ಇದು ಎತ್ತರದ್ದು.
ಗೊತ್ತಾಯ್ತು, ಇವಾಗ ನೋಡಿದ್ವಲ್ಲ ಅದು ಎತ್ತರಕ್ಕೆ ಹೋಗಿರೋವಂಥದ್ದು.
ಇದೆಲ್ಲ COD Chowghat orange dwarf ಅಂತ.
COD. ಹಾಂ.
ಈಗ ಅದನ್ನೇ ತುಂಬ ಡಿಮ್ಯಾಂಡ್ ಇರೋದು.
ಓಕೆ.
25 ರೂಪಾಯಿಗೆ ಆರಾಮಾಗಿ ಇಲ್ಲೇ ಒಂದು ತಗೊಂಡು ಹೋಗ್ತಾರೆ, ತೋಟಕ್ಕೆ ಬರ್ತಾರೆ.
ಇದು ವಿದೇಶಿ ತಳಿಗಳು ಅಂತ ಏನು ಚೆನ್ನಾಗಿ ಬರಲ್ಲ ಅಂತಾರಲ್ಲ ನಮ್ಮ ಕಡೆ.
ಹಾಂ, ಏನು ಬೇಕಾಗಿಲ್ಲ ಸರ್, ಇದಿಷ್ಟೇ ಸರ್. ಏನು ನಾವೇನು ಬನ್ನಿ, ಇದೆ ಈ ಟೆಕ್ನಿಕ್ ಅಂದರೆ ಇದೆ.
ಅದೇನೆ ಈಗ ಅದು ಇದು ನಮ್ಮದು ಇದಿದೆಯಲ್ಲ ತಿಪ್ಟೂರ್ ಟಾಲ್, ಅದು 600 ಗಿಡಗಳ ಮರಗಳೇನೋ ಇದೆ ಅಂದ್ರಿ.
ಹಾಂ ಹ್ಞೂ ಹಾಂ ಹ್ಞೂ ಹಾಂ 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 ಇಲ್ಲ ಇಲ್ಲ,
ಅದು ನಾಟಿ ಹಸು ಇದ್ದಂಗೆ, ಅದಕ್ಕೆ ಜಾಸ್ತಿ ಮೇವು ಬೇಡ, ಮತ್ತೆ ಇಂಡಿ ಬೂಸ ಏನು ಬೇಡ. ಇದು HF ಹಸು ಇದ್ದಂಗೆ, ಇದಕ್ಕೆ ಮೇವು ಜಾಸ್ತಿ ಬೇಕು
ಏನು ಬೇಕಾಗಿಲ್ಲ ಸರ್, ಭೂಮಿನಷ್ಟೇ. ನಾವು ಮಣ್ಣನ್ನು ನಾವು ಸರಿಯಾಗಿ ಕಾಪಾಡ್ಕೊಬಿಟ್ರೆ ನಾವು ಬೇರೆ ನೋಡಬೇಕಾಗಿಲ್ಲ.
ಅಷ್ಟೇನಾ? ಹಾಂ ಹಾಂ.
ನಾವು ಮೇಲ್ಗಡೆ ನೋಡಬೇಕು ಅಂದರೆ ಕೆಳಗಡೆದು ನೋಡಬೇಕು. ಕೆಳಗಡೆ ನಾವೇನು ಮಾಡಿದ್ದೀವಿ ಇದ್ರ ಮೇಲೆ ಡಿಪೆಂಡ್ ಅಷ್ಟೆ.
ಓಕೆ. ಇದೇ ಪ್ರಾಕ್ಟೀಸಲ್ಲಿ ಇದ್ದೀರಾ 15 ವರ್ಷದಿಂದ?
ಇದೇ 15 ವರ್ಷ ಆಯಿತು. 15 ವರ್ಷದಿಂದ ನಿರಂತರ ಇದೆ. ಏನು ಔಟ್ಪುಟ್ಟು ನೀವು ಯಾವ ಏನೇ ಕೆಮಿಕಲ್ಸು, ಆಮೇಲೆ ಇದು ನಾವು ಇಲ್ಲಿ ಪ್ರಕೃತಿನಲ್ಲಿ ಏನಾಗಿದೆ, ಇಲ್ಲೊಂದು 500-600 ನವಿಲುಗಳಿದ್ದಾವೆ.
ಹಾಂ ಹಾಂ.
ಬಟ್ ಇಲ್ಲೇ ಪ್ರಕೃತಿನಲ್ಲೇ ಏನೆಲ್ಲ ಇದಾವೋ ಎಲ್ಲದಕ್ಕೂ ಮೆಡಿಸಿನ್ಸು ಇಲ್ಲೇ ಪ್ರಕೃತಿನಲ್ಲೇ ಡೆವಲಪ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಪ್ರಕೃತಿ ಒಂದು ನಿಯಮ ಇದೆ, ಏನೇ ಮಾಡಿದ್ರು ಈಲಪ್ಪ ಅಲ್ಲೇ ಆಗುತ್ತೆ.
ಓಕೆ.
ನಾವು ಯಾವುದೇ ಮಾರ್ಕೆಟಿಂದ ತಂದು ಏನು ಅದನ್ನು ಸ್ಪ್ರೇ ಮಾಡೋದು ಇನ್ನೊಂದು ಮಾಡೋದು ಏನು ಮಾಡಬೇಕಾದ ಅವಶ್ಯಕತೆಯೇ ಇಲ್ಲ.
ಹ್ಞೂ ಹ್ಞೂ. ಓಕೆ.
ಬಟ್ ನಮಗೆ ಅದು ಆ ಜ್ಞಾನೋದಯ ಆಗಬೇಕಷ್ಟೆ.
ಹಾಂ ಹಾಂ ಹಾಂ.
ಅದನ್ನು ಜ್ಞಾನೋದಯ ಆಗಿರುವಂಥ ನಾಲೆಡ್ಜನ್ನು ಫುಕುವೋಕ ಅವ್ರು ಕೊಟ್ಟಿದ್ದಾರೆ ನಮಗೆ, ಸುಭಾಷ್ ಪಾಳೇಕರ್ ಅವ್ರು ಕೊಟ್ಟಿದ್ದಾರೆ.
ಹ್ಞೂ. ಹೌದು ಹೌದು.
ಇಬ್ಬರದು ಒಂದು ಎರಡು ನಾಟಿ ಹಸು ಸಾಕು ಸರ್. ಇದು ಇಡೀ ನೀವೇನು ಬೇಕಾದ್ರೂ ಮಾಡ್ಬೋದು. ಅದನ್ನು ಅದು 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 ಲೇಬರ್ ಅಂತ ನಾನು ಅಂದ್ಕೊಂಡಿರ್ತೀನಿ.
ಹಾಂ ಹಾಂ ಹಾಂ.
ಅದನ್ನು ಜೀವಾಮೃತ ಮಾಡಬೇಕು, ಬಿಡಬೇಕು, ಇದು ಮಾಡಬೇಕು, ಅದು ಮಾಡಬೇಕು. ಅದರಿಂದ ಅದು ನಾನು ಯಾವುದೂ ಮಾಡ್ತಾಯಿಲ್ಲ ಈಗ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ನಾನು ನೈಸರ್ಗಿಕ ಫುಲ್ 100% ನೈಸರ್ಗಿಕ ಆಗ್ಬಿಟ್ಟಿದೆ.
ಓಕೆ, ಅದಕ್ಕೂ ಲೇಬರ್ನ ಅವಲಂಬಿಸ್ಬೇಕು
ಅದೆಲ್ಲ ಎಲ್ಲದಕ್ಕೂ ಲೇಬರ್ ನಾನು ಅದು ಇದು ಮಾಡ್ತಾ ಇರೋದು ಅಷ್ಟೇ.
ಸರ್. ಇದೆಷ್ಟು ವರ್ಷದ್ದು ಚೌಕತ್ತು ಆರೆಂಜು?
ಅದು ಅರೌಂಡು ಒಂದು 13 14 ವರ್ಷ ಆಗಿರಬೇಕು.
13-14 ವರ್ಷ.
14 ವರ್ಷ ಆಗಿದೆ.
ಇಷ್ಟೇಟ್ ಆಗುತ್ತಾ ಅದು ಮ್ಯಾಕ್ಸಿಮಮ್ಮು?
ಇನ್ನೂ ಹೋಗುತ್ತೆ.
ಇನ್ನೂ ಹೋಗುತ್ತಾ?
ಎಲ್ಲಿ ಸುಮ್ಮನೆ ಹಿಂಗೆ ಬಿಡ್ತಾ ನೋಡಿ ಸರ್, ನಾವು ಈಗ ಆಲೇನೆ ಎಷ್ಟು ಸಾರಿ ಇದೆ ಕಿತ್ತಾಕಿದ್ದೀವಿ ಅಂದರೆ ಬಿಡ್ತಾ ಇರ್ತದೆ, ಹೋಯ್ತಾ ಇರ್ತದೆ.
ಹಾಂ ಹಾಂ.
ಅದೇನು ನೀವು ನೋಡ್ತಾ ಇದ್ರಲ್ಲ, ಇಲ್ಲೇ ನೋಡ್ತಾ ಇದ್ರಲ್ಲ, ಎಷ್ಟಿದೆ ನೋಡಿ.
ಇದು ಕುಬ್ಜ ತಳಿಗಳು ಅಂತಾರಲ್ಲ ಸರ್?
3 ವರ್ಷಕ್ಕೆ ಅಲ್ಲ, ಕುಬ್ಜ ತಳಿಗಳಾದ್ರೂ 3 ವರ್ಷಕ್ಕೆ ಫಸಲು ಬಿಡುತ್ತೆ.
ಹಾಂ ಹಾಂ
ಬೇರೆವೆಲ್ಲ 7 ವರ್ಷ 8 ವರ್ಷ ಬರುತ್ತೆ.
ಹಾಂ ಹಾಂ.
ಇದು 3 ವರ್ಷಕ್ಕೆ ಬಿಡುತ್ತಲ್ಲ.
3 ವರ್ಷಕ್ಕೆ ಬಿಡುತ್ತೆ. ಮತ್ತೆ ಇಷ್ಟೇ ಹತ್ರ ಹೋಗುತ್ತೆ ಅಂತ ನೋಡಿರಲ್ಲ ನಾನು.
ಅಯ್ಯೋ ಇನ್ನೂ ಹೋಗುತ್ತೆ, ಇನ್ನೂ ಹೋಗುತ್ತೆ, ಅದೇನಿಲ್ಲ.
ಹಾಂ ಹಾಂ. ಓಕೆ.
50 ವರ್ಷ ಬರುತ್ತೆ.
ಇದು 50 ವರ್ಷ ಬರುತ್ತೆ.
50, ಅದು 100 ವರ್ಷ ಬರುತ್ತೆ ಅಷ್ಟೇ ಡಿಫ್ರೆನ್ಸ್.
ಹೌದು ಹೌದು ಹೌದು.
ಅದು 100 ವರ್ಷ ಬೇಕಾದ್ರೆ ಬರುತ್ತೆ, ಇದು 50 ವರ್ಷ ಬರುತ್ತೆ.
ಹಾಂ ಹಾಂ. ಓಕೆ. ಇದು ಎಳ್ನೀರು ಕೊಡ್ತೀರಾ ನೀವು ಜಾಸ್ತಿ?
ಯಾವುದು ಅದು ಎಳ್ನೀರಿಗೆ ಅಂತ ಆ್ಯಕ್ಚುಲಿ ಅವರು ನಮಗೆ ಇದು ಮಾಡಿದ್ದು.
ಇದು? ಹಾಂ ಹಾಂ.
ನಾ ಎಳ್ನೀರಿಗೂ ಕೊಡಲ್ಲ, ಬಿತ್ತನೆ ಬೀಜನೇ ಮಾಡಿ ಆ ಥರ ನೋಡಿ ಅಲ್ಲಿ ಕಿತ್ತಾಕಿದ್ದೀವಲ್ಲ, ಆ ಥರ ಒಂದು ಕಡೆ ಗೊತ್ತಾಕ್ತೀವಿ, ಅವ್ರು ತಗೊಂಡು ಹೋಗ್ತಾರೆ ಬಂದು.
ಓಕೆ. ಹಾಂ ಹಾಂ. ಓಕೆ. ಬಿತ್ತನೆಕಾಯಿ ಹೆಂಗೆ ಕೊಡ್ತೀರಾ ಸರ್ ಅದು?
ಹ್ಞೂ, ಎಲ್ಲ ಬಿತ್ತನೆಕಾಯಿನೇ. 25 ರೂಪಾಯಿ.
ಓಹೋ.
ಇಲ್ಲಿ ಅವರೇ ಬಂದು ತಗೊಂಡು ಹೋಗ್ತಾರೆ. ಈಗ ಮಹಾರಾಷ್ಟ್ರದವ್ರು ಫೋನ್ ಮಾಡಿದ್ರು ಅಂದ್ನಲ್ಲ,
ಹಾಂ ಹಾಂ. ಇದೆಲ್ಲ ಬಿತ್ತನೆಕಾಯಿಗಳೇನಾ?
ಎಲ್ಲ ಬಿತ್ತನೆಕಾಯಿಗೆ. ನಾವು ಬಿತ್ತನೆಗೇನೆ, ನಾನು ಇದನ್ನು ಕೊಡಲ್ಲ, ಎಳ್ನೀರು
ಹಾಂ ಹಾಂ. ಎಳ್ನೀರಿಗೂ ಕೊಡಲ್ಲ, ಮಾರಾಟನೂ ಅಂದರೆ ಎಳ್ನೀರಿಗೆ ತಾನೇ ಕೊಡಬೇಕಾಗಿರೋದು ಕೊಟ್ಟರೆ?
ಕೊಡಬೇಕಾಗಿರೋದು ಎಳ್ನೀರಿಗೆ, ಬಟ್ ನಾನು ಮಾಡ್ತಾಯಿಲ್ಲ ಅಷ್ಟೇ.
ಹಾಂ ಹಾಂ. ಕಾಯಿ ಅಂತೂ ಆಗಲ್ಲ ಇದು.
ಕಾಯಿ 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 ಆಗುತ್ತೆ, ಕಾಯಿನೂ ಆಗುತ್ತೆ, ಕಾಯಿನೂ ಆಗುತ್ತೆ, ಕೊಬ್ಬರಿನೂ ಆಗುತ್ತೆ, ಎಲ್ಲ ಆಗುತ್ತೆ.
ಹಾಂ, ಕಾಯು ಆಗುತ್ತೆ, ಕೊಬ್ಬರಿ ಆಗುತ್ತಾ?
ಬಟ್ ಅಂಥ ಕ್ವಾಲಿಟಿ ಏನಿರೋದಿಲ್ಲ.
ಓಕೆ.
ಎಲ್ಲ ನೋಡಿ ಇದು ಮಾಡ್ಕೊಂಡು ಈಗ ನೋಡಿ ಹಿಂಗೆಲ್ಲ ಕಿತ್ತು ಅದಷ್ಟು ಇಲ್ಲಿ ಇಲ್ಲಿ ಇಲ್ಲೇ ಬಿಸಾಕಿದ್ದೀವಿ ಅಷ್ಟೇ, ಏನು ತೊಂದರೆ ಇಲ್ಲ.
ಅಲ್ಲಿ ಮೇಲ್ಗಡೆ ಮರದಿಂದ ಉದ್ರದ್ದು ಇಲ್ಲೇ.
ಅಲ್ಲೇ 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 ಅಷ್ಟೇ.
ಓಕೆ.
ಹಾಂ ಬನ್ನಿ.
ಈ ಒಂದು ವ್ಯವಸ್ಥೆ ಮಾಡಬೇಕು ನೈಸರ್ಗಿಕ ಕೃಷಿ ಅಂದ್ರೆ.
ಹೌದೌದು, ನೈಸರ್ಗಿಕ.
ನೀವು ಯಾವುದೇ ರೀತಿ ಸುಟ್ಟಾಕೋದಾಗ್ಲಿ.
ನಾವೇನು ಯಾವ ಹೋಯ್ತು, ಬೆಂಕಿ ಅನ್ನೋದು ಒಂದು ಟಚ್ ಇರಬಾರ್ದು, ಅದೊಂದು ಎಚ್ಚರಿಕೆಯಾಗಿ ನೋಡ್ಕೋಬೇಕು.
ಹಾಂ ಹಾಂ ಹಾಂ. ಓಕೆ. ಅದು ಬದನೆಕಾಯಿಗಳು ತೋರಿಸಿ.
ಇದು ಬಿತ್ತನೆಕಾಯಿ ತೋರಿಸಿದೆ, ನಾವೇನು ಹಾಕಿಲ್ಲ.
ಹಾಂ ಹಾಂ.
ಅಂದರೆ ನೋಡಿ ಸೈಜು ಎಲ್ಲ ಎವ್ರಿಥಿಂಗ್ ಎಲ್ಲ ಒಂದು ಇದು ಮಾಡಿಕೊಂಡು.
ಓಕೆ.
ಹ್ಞೂ, ಈಗ ಮಹಾರಾಷ್ಟ್ರಕ್ಕೆ ಕಳಿಸ್ಬೇಕು, ಅದಕ್ಕೆ ಈಗ ಫೋನ್ ಮಾಡಿದರು.
ಹಾಂ ಹಾಂ
ಇನ್ನೊಂದು ಅಲ್ಲಿ ಬಿದ್ದಿದ್ದೆಲ್ಲ ಹೋಗ್ತಾ ಇದೆ. ಏನು ಮಾರ್ಕೆಟಿಗೆ ಏನು ಸಮಸ್ಯೆ ಇಲ್ಲ ಬಿಡಿ.
ಹಾಂ ಹಾಂ.
ಓ ಎಸ್.
ಓಕೆ. ಟೀಕ್ ಜೊತೆಗೆ ಬೇರೆ ಯಾವ್ಯಾವ ಮರಗಳಿದಾವೆ ಸರ್?
ಈಗ ಟೀ ಜೊತೆಗೆ ಅಡಿಕೆ ಇದೆ,
ಹಾಂ ಹಾಂ.
ಬೇರೆ ಬೇರೆ ತೆಂಗು, ಆಮೇಲೆ ಬೇರೆ ಹ್ಞೂ ಅರಣ್ಯ ಮರಗಳು ಬೇರೆ.
ಅಲ್ಲ, ಈ ತೋಟಗಾರಿಕಾ ಬೆಳೆಗಳು ಬಿಟ್ಟು ಅರಣ್ಯ ಮರಗಳು ಅಂತ
ಬನ್ನಿ ಅದೇ.
ಈ ನಾವಾಗಲೇ ನೋಡ್ದಂಗೆ ಸಿಲ್ವರ್ ನೋಡಿದೆ.
ಹ್ಞೂ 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 ಹ್ಞೂ
ಎಬ್ಬೆವು ಅಂತದೇನು ಜಾಸ್ತಿ ಪ್ರಮಾಣದಲ್ಲಿ ಹಾಕಿಲ್ಲ.
ಹೆಚ್ಚಿಗೆ ನಾನು ಜಯ ಹಾಕಲಿಲ್ಲ.
ಹಾಂ ಹಾಂ.
ಇದು ಯಾವುದು ಇನ್ನೊಂದು ಇದು ಆಸ್ಟ್ರೇಲಿಯನ್ ಟೀಕ್ ಅಂತ ಕರಿತಿದ್ರು.
ಯಾವ್ದನ್ನ?
ಇದನ್ನು ಸ್ವಲ್ಪ ಇದಾಕಿದ್ವಿ.
ಓಕೆ.
ಇದು ಆಸ್ಟ್ರೇಲಿಯನ್ ಟೀಕ್ ಅಂತ ಆಗ ಒಂದು ಸಲ ಬಂದಿದ್ದು, ಅದು ಹಾಕಿದ್ವಿ.
ಹಾಂ ಹಾಂ.
ಈ ಥರದವು ಒಂದಷ್ಟು ಇದ್ದಾವೆ.
ಓ, ಆಸ್ಟ್ರೇಲಿಯನ್ ಟೀಕು.
ಹ್ಞೂ
ಹರ್ಕ್ಯುಲೆಸಲ್ಲಿ ಈ ಥರ ಬಿಡುತ್ತಲ್ಲ, ಆ ಥರ ಇದೆ ಇದು.
ಹ್ಞೂ
ಹರ್ಕ್ಯುಲೆಸ್ ಮರದಲ್ಲಿ ಇರುತ್ತಲ್ಲ ಇದು.
ಇದು ಯಾವುದೋ ಬೇರೆದು, ಇದು ಸೋಪ್ ಥರನೂ ಉಪಯೋಗಿಸ್ಬೋದು ಅಂತಂತಾರೆ. ನಾವಿನ್ನೂ ಏನೂ ಮಾಡಿಲ್ಲ, ಅಷ್ಟು ಇದೆಯಂತೆ, ಸೋಪ್ ಥರನೂ ಯೂಸ್ ಮಾಡ್ಬೋದು ಅಂತ ಇದು ಮಾಡ್ತಾರೆ.
ಹಾಂ ಹಾಂ ಓಕೆ.
ಇದು ಆಸ್ಟ್ರೇಲಿಯನ್ ಟೀಕ್ ಅಂತ ಕರೀತಾರೆ. ಈ ಥರದ್ದು ಹಿಂದೆ ಒಂದು ಸಾರಿ ಅರಣ್ಯ ಇದ್ರವ್ರು ಕೊಟ್ಟಿದ್ರು, ಆವಾಗ ತಂದು ಇಟ್ಟಿದ್ವಿ ಅದು.
ಹಾಂ ಹಾಂ
ಬನ್ನಿ ಇದು ನೋಡಿ, ಇದು ಇಲ್ಲಿ ಬನ್ನಿ ನೋಡಿ, ಇದು ಟೀಕ್ ಮರಗಳೀಗ ಒಂದು ಕಡೆಯಿಂದ ನೆಟ್ಬಿಟ್ಟಿದ್ದೆ ಉದ್ದುದ್ದಕ್ಕೂ.
ಹಾಂ ಹಾಂ
ಇದನ್ನು ನೋಡಿ ಈ ಕಡೆನೂ ಎಷ್ಟಿದೆ, ಇದು ಈ ಕಡೆನೂ ಉದ್ದಕ್ಕೂ ಇದ್ದಾವೆ ಸುತ್ತ ಬಳಸ್ಕೊಂಡು
ಓಕೆ. ಇದು ರಸ್ತೆ ಅಂತ ಮೊದಲೇ ಬಿಟ್ಟಿದ್ರಿ, ಅದಕ್ಕೆ ಒಂದು 15 ಅಡಿ ಅಂತರ ಕೊಟ್ಟಿದ್ದೀರಾ.
ಆದ್ಬಿಟ್ಟು ಇದಾಗಿದೆ. ಇದನ್ನು ಮಾಡ್ಕೊಂಡು ತಿರುಗಾಡ್ಕೋದನ್ನು ಮಾಡ್ಕೊಂಡಿದ್ವಿ.
ಒಂದು ಗಿಡದಿಂದ ಒಂದು ಗಿಡಕ್ಕೆ ಒಂದು 5 ಅಡಿನೂ ಅಂತರ ಕೊಟ್ಟಿಲ್ಲ ಸರ್?
ಇಲ್ಲ ಕೊಟ್ಟಿಲ್ಲ, ಆ್ಯಕ್ಚುಲಿ ಕೊಟ್ಟಿಲ್ಲ.
ಹಾಂ ಹಾಂ
ಆದರೂ ನನಗೆ ತೆಯ್ಯ ಬಂದವರೆಲ್ಲ ಹೇಳ್ತಾರೆ ಒಂದು ತೆಗೆದುಬಿಡಿ ಒಂದು ತೆಗೆದುಬಿಡಿ ಅಂತ. ನೋಡೋಣ ಅದೇನು ಪ್ರಯೋಗ ಇದ್ರದೇ ನಮಗೇನು ಇದಾಗುತ್ತಲ್ಲ ಅಂದ್ಬಿಟ್ಟು ಹಂಗೆ ಬಿಟ್ಬಿಟ್ಟಿದ್ದೀನಿ.
ಹಾಂ ಓಕೆ.
ಎಲ್ಲದೂ ಇದಾಗುತ್ತೆ ಸರ್, ಕೌಂಟಾಗಿ ಎಲ್ಲ ಒಂದೇ ಸಲ ಹಾಕಿದೆ.
ಎಲ್ಲ ಒಂದೇ ಸಲ ಹಾಕಿದಲ್ವಾ? ಎಲ್ಲ ಒಂದೇ ಸಲ ಹಾಕಿದ್ದು ಅಂದರೆ ನೋಡಿ, ಈ ಮರ ನೋಡಿ ಸ್ವಲ್ಪ ಗರ್ತೆ ಚೆನ್ನಾಗಿದೆ ಈ ಮರ.
ಹ್ಞೂ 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 ಹೌದು ಹೌದು.
ಅದೇ ಆ ಮರಕ್ಕೆ ಹೋದರೆ ಗರ್ತಿಲ್ಲ.
ಹಾಂ, ಗೊತ್ತಿಲ್ಲ, ಅದೊಂದು ಪಕ್ಕದಿದೆ, ಅಲ್ಲೊಂದು ಇದೆ, ಹಂಗಿದೆ, ಈ ಥರ ಎಲ್ಲ ರ್ಯಾಂಡಮ್ ಆಗಿದೆ.
ಹಾಂ, ಅಲ್ಲಿ ನೋಡಿ ಸಣ್ಣಕ್ಕಿದೆ ಅದು.
ಹೌದು ಹೌದು ಹೌದು.
ಅಂದರೆ ಹತ್ತಿರ ನೆಟ್ಟರೆ ಇದೇ ಸಮಸ್ಯೆ, ಸ್ವಲ್ಪ ಅಂತರ ಕೊಟ್ಟು ನೆಟ್ಟರೆ.
ನಾನು ಹೌದೌದು ಎತ್ತರ ಅದು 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 ಗೊತ್ತಾಯ್ತು ನಮಗದು ಗೊತ್ತಾಯಿತು.
ಹಾಂ ಹಾಂ
ಆದರೂ ತೆಗಿಬಾರ್ದು ಅಂದ್ಬಿಟ್ಟು ನಾನೇನು ಮಾಡಿದೆ, ಹಂಗೆ ಅದನ್ನು ರಿಟೈನ್ ಮಾಡಿ ಇಟ್ಕೊಂಡದ್ದು ಹಂಗೆ.
ಹೌದು. ಹಾಂ ಸರ್,
ಇದ್ರ ಎಲೆನೇ ಸರ್ ನಮಗೆ ಭಯಂಕರವಾಗಿ ಅಯ್ಯೋ ಗೊಬ್ಬರ ಆಗಿದೆ ಎಲ್ಲ.
ಗೊಬ್ಬರ. ಹೌದು.
ಇದು ಚೆರ್ರಿ ಬಿಡ್ತಕ್ಕಂಥದ್ದು ಇದು ಚೆರ್ರಿ ಇದು.
ಹಾಂ ಹಾಂ ಹೌದು. ಹಾಂ
ಹ್ಞೂ ಚೆರ್ರಿ, ಮಾವು, ಬೇರೆ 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 ಇದೆ ನೋಡಿ.
ಹಾಂ
ಚೆರ್ರಿ ನೋಡಿ ಈಗ ಶುರುವಾಗಿದೆ ಈಗ ಚೆರ್ರಿಯನ್ನು ಚೆನ್ನಾಗಿ ಹಾಕುತ್ತೆ ಮಾತ್ರ.
ಹೌದು ಹೌದು ಹೌದು. ಚೆರ್ರಿ ಹಣ್ಣು ಇದು ಉಪ್ಪಿನಕಾಯಿಗೆ ಬಳಸ್ತಾರೆ ಇದನ್ನು.
ಹೌದಾ?
ಹಾಂ, ಅದ್ರ ಹೆಸರು ಮರ್ತೋಗ್ಬಿಡ್ತೀನಿ ನೋಡಿ ಸರ್ ನೋಡಿದಾಗೆಲ್ಲ.
ಹ್ಞೂ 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 ಹ್ಞೂ.
ಅದು
ಅದೇ ಚೆನ್ನಾಗಿ.
ಸಂಪಿಗೆ ಗಿಡ.
ಇದು ಸಂಪಿಗೆ, ಫ್ಯಾಷನ್ ಫ್ರೂಟು. ಪುನಃ ಅಲ್ಲಿಂದ ಇದು ಗೇರು ಬೀಜನ, ಗೇರು ಮರ ಅದು.
ಹಾಂ ಹಾಂ ಓಕೆ. ಹಾಂ, ಅದೆಷ್ಟು ವರ್ಷದ್ದು ಸರ್ ಇದು ಗೇರು?
ಅವೆಲ್ಲ ಒಂದು 5, 7, 6, 7 ವರ್ಷ, ಒಂದು 5-6 ವರ್ಷದವು ಈಗ ಎಲ್ಲ.
ಅಂದರೆ ಯಾವುದು ಫಲ ಕೊಡ್ತಾ ಇರೋದಿಲ್ವಾ?
ಇಲ್ಲ, ಫಲ ಕೊಡ್ತಾ ಇರೋದು ಅದು ಅದು ಈಗ ಒಂದು ಸ್ವಲ್ಪ ಬಂದಿತ್ತು ಅದನ್ನು.
ಹಾಂ ಹಾಂ
ಈಗ ಬೇರೆ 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 ಹಣ್ಣುಗಳು ಬಂದಿರೋದೆಲ್ಲ ಇದ್ದಾವೆ. ಇಲ್ಲೆಲ್ಲ ಒಂದು 50 ವೆರೈಟೀಸ್ ಇದ್ದಾವೆ.
ಬನ್ನಿ ಸರ್, ಗೇರು ಫಲ ಕೊಟ್ಟಿರೋದು ಯಾವ್ದಾದ್ರು ಇದೆಯಾ ನೋಡೋಣ.
ಹ್ಞೂ
ಇದ್ರ ಹಣ್ಣು ತುಂಬ ಇಷ್ಟ ಸರ್,
<laughs> ಹೌದು ಹೌದು ಹೌದು.
ಹಣ್ಣು ಚೆನ್ನಾಗಿರುತ್ತೆ.
ಎಷ್ಟು ಎಷ್ಟು ಮರ ಇದ್ದಾವಮ್ಮ ಈ ಥರದವು?
ಎರಡೇನಾ? ಹ್ಞೂ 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 ಹ್ಞೂ, ಎರಡೇ.
ಎರಡೇನಾ? ಓ, ಮುಗ್ದೇ ಹೋಯ್ತು ಹಂಗಾರೆ. ಸರ್, ಗೇರು ಏನೋ ಬಿಟ್ಟಿದೆ,
ಹಾಂ,
ಫಲ ಏನೋ ಕೊಟ್ಟಿದೆ, ಆದರೆ ಹಣ್ಣಿಲ್ಲ.
ಎಲ್ಲ ಉದುರೋದು ನಾವು ಅದೇನಾಗಿದೆ ಈ ಸರಿ ಸಿಕ್ಕಾಪಟ್ಟೆ ಟೆಂಪ್ರೇಚರ್ ಅಲ್ಲ ಸರ್.
ಹೌದೌದೌದು.
ಈ ಸರಿ ನೀವು ಸದ್ಯ ನೋಡ್ತಾ ಇರೋದೇ ನಮ್ಗೆ ಇದಾಗಿದೆ, ಅಷ್ಟೊಂದು ಇದಾಗ್ಬಿಡ್ತು ಈಗ.
ಹಾಂ ಹಾಂ.
ಇದು ಪ್ಯಾಷನ್ ಫ್ರೂಟ್ ಅವೆಲ್ಲ ಅದೆಲ್ಲ ಇದ್ದಾವೆ, ಅವು ಸುಮಾರು ಇದ್ದಾವೆ, ಎಲ್ಲ ವೆರೈಟೀಸ್ನು ಹಾಕಿದೆ.
ಬಟರ್ ಫ್ರೂಟ್ ಅದು.
Butter fruit correct, butter fruit ಅದು.
okay.
ಇದು ಯಾವುದು? ಇದೊಂದು ಸುಮಾರು ಆಲ್ ವೆರೈಟೀಸ್ ಹಾಕಿದ್ದೀವಿ ಸರ್. ಇದು
ಹಾಂ ಸರ್.
ಒಂದು 20 ಮಾವಿನ ಮರ ಇದ್ದಾವೆ, ಮಾವಿನ ಸಸಿಗಳು, ಕಾಫಿ ಇದೆ.
ಓಕೆ. ನೀವು ಇದನ್ನು ಜಾಸ್ತಿ ಹಾಕ್ಬೇಕಿತ್ತು ಸರ್, ಗೋಡಂಬಿ.
ಯಾವುದಾ? ಹೌದಾ?
ಹಾಂ,
ಹ್ಞೂ, ಅದೇ ಈಗ ಒಂದು ಎರಡು ತರ್ಸಿ ಹಾಕಿದ್ದೆ.
ಯಾಕೆಂದರೆ ನೀರು ಜಾಸ್ತಿ ಕೇಳಲ್ಲ, ಈ ಥರ ಬರಗಾಲ ಬಂದಿದ್ದಕ್ಕೆ ಸೂಟ್ ಆಗ್ತಿತ್ತು.
ಹೌದಾ? ಇರಲಿ ಬಿಡಿ ಇದು. ಹೌದು ಹೌದು ಹೌದು, ಹಾಕಬೇಕೀಗ. ಇದ್ಯಾವುದು ಇಲ್ಲೊಂದು ಹಣ್ಣು ಬಿಡ್ತಾಯಿತ್ತು. ಇದೊಂದು ಇದು ಯಾವ ವೆರೈಟಿ ಅಂತ ಗೊತ್ತಾಯ್ತಲ್ಲ, ಸುಮಾರು ನೆಟ್ಬಿಟ್ಟಿದ್ದೀವಿ.
ಇದೇನೋ ಎಗ್ ಫ್ರೂಟಾ ಇದು? ಎಗ್ ಫ್ರೂಟ್ ಅಂತಾರೆ ಅದು ಮೇಲ್ಗಡೆ.
ಯಾವುದು? ಹ್ಞೂ, ಇರಬೇಕೇನೋ ಅಂತ. ಎಲ್ಲ ಒಂಥರ ಹಣ್ಣು ತುಂಬ ಹಣ್ಣಾಗಿದ್ದು, ಅದಕ್ಕೆ ಅದೆಂಥದ್ದು ಸೇಬು ಅಂದರು ಕಣಪ್ಪ ಅದು. ಹ್ಞೂ ಹ್ಞೂ, ಅದೇನೋ ಆ ಥರದ್ದು ಇದು ಬಂದು.
ಓ, ಮಲೆನ್ ಆ್ಯಪಲ್ ಅಂತಾರೆ. ಹಾಂ, ಇರ್ಬೋದು ಸುಮಾರು.
ಹ್ಞೂ, ಸುಮಾರೆಲ್ಲ ಇದು ಮಾಡ್ಕೊಂಡು. ಇದು ಹಲಸು, ಈ ಸಿದ್ದು ಹಲಸು ಒಂದು 7-8-10 ಗಿಡಗಳು ತಿಪ್ಟೂರಿಂದ ತರಿಸಿ, ಆರೆಂಜ್ ವೆರಿ ಒಂಥರ ತುಂಬ ಚೆನ್ನಾಗಿದೆ, ಒಳ್ಳೆಯ ವ್ಯಾಲ್ಯೂ.
ಹಾಂ ಹಾಂ. ಓಕೆ. ಹಾಂ ಹಾಂ
ಅದನ್ನು ಒಂದು 7-8-10 ನೆಟ್ಟಿದ್ದೀವಿ ಎಲ್ಲ. ಇದರಲ್ಲೆಲ್ಲ ಫ್ರೂಟ್ ಗಾರ್ಡನ್ ಒಳಗಡೆ ಎಲ್ಲ ಫ್ರೂಟ್ಸು ಇದಾಗಿ ಒಂದು ಎಕರೆ ಎಕರೆನೆಲ್ಲ ಆ ಥರ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ. 1 ಎಕರೆ ಹಣ್ಣಿಗೆ ಅಂತ ಮೀಸಲಿಟ್ಟಿದ್ರೆ ಅದು ಮನೆಗೆ,
ಸುಮ್ಮನೆ ಒಂದು ಎಕರೆ ಎಲ್ಲ ಆಲ್ ವೆರೈಟಿ ಕೈ ಹಾಕಿದ್ರೆ ಎಲ್ಲ ವೆರೈಟಿ ಹಣ್ಣು ಸಿಗಬೇಕು ಅನ್ನೋ ಕಾನ್ಸೆಪ್ಟ್.
ಅಂದರೆ ಮನೆ ಮಟ್ಟಕ್ಕ ಇಲ್ಲ ಮಾರಾಟ ಮಾಡೋದು ಮಟ್ಟನ?
ಮಾರ್ಲಾಕ ಅದು ಮನೆ ಇದಕ್ಕಷ್ಟೇ, ಮಾರಾಟಕ್ಕಲ್ಲ.
ಹಾಂ ಹಾಂ ಹಾಂ. ಓಕೆ.
ಮಾರಾಟದ್ದೇನಿದ್ರು ಇದಷ್ಟೇ.
ತೆಂಗು ಅಡಿಕೆ ಅಷ್ಟೇ ಮಾರಾಟ,
ಹ್ಞೂ, ತೆಂಗು, ಅಡಿಕೆ, ಮೆಣಸು
ಮೆಣಸು.
ಅಷ್ಟೇ, ಇನ್ನು ಬಾಕಿದೆಲ್ಲ. ಇದು ಟೀಕು, ಸೀಬೆ ಇದು ಎಂಥದ್ದು ಇದು ಸಿಕ್ಕಾಪಟ್ಟೆ ಹಣ್ಣು ಬಿಡ್ತದೆ ಸರ್ ಇದು ಭಯಂಕರ.
ಇದೆಲ್ಲ ಯಾವ ವೆರೈಟಿ ಸರ್? ಸೀಬೆ?
ಆ ಕಡೆ ನೋಡಿ, ಆ ಕಡೆ ಇದು ಅದು ಹಣ್ಣಾಗಿ ಅದು ಒಂದು ಕಿತ್ಕೊಳ್ಳಿ, ಅದ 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 ಇದು ಹಾಂ ಹಾಂ ಅದು ಅದು ಇನ್ನೂ ದಪ್ಪ ಆಗುತ್ತೆ ಅದು.
ಹಾಂ ಹೌದು. ಹಾಂ ಹಾಂ.
ಈಗ ಸದ್ಯಕ್ಕೆ ಇದಾಗ್ತಾ ಇದ್ದಾವೆ. ಈ ಥರದ ಒಂದು 6-7 ಇದ್ದಾವೆ ಬಂದರೆ.
ಓಕೆ.
ಆಮೇಲೆ ನೇರಳು ಹಾಕಿದ್ವಿ, ನೇರಳೆಹಣ್ಣು ಅವೆಲ್ಲ ಒಂದೆರಡು ಇನ್ನು ಈ ಸಾರಿ ಬಿಡ್ತಾ ಇರಬೇಕು ಅಂತ ಕಾಣಿಸುತ್ತೆ ನೋಡಿ.
ಹ್ಞೂ ಹ್ಞೂ.
ಇಲ್ಲಿ ಆ ಬಯೋಮಾಸ್ ಬಿದ್ದರೆ ಅಡಿಕೆ ಸಸಿ ಹೆಂಗೆ ಬರುತ್ತೆ ಅನ್ನೋದು ಇದೊಂದು ಸುಮ್ಮನೆ ಜಸ್ಟ್ ಒಂದು ಇದು.
ಹಾಂ ಹಾಂ ಹಾಂ.
ಹಾಂ, ನೀವೇ ನೋಡಿ ಅದು ಹೆಂಗೆ ಬೆಳವಣಿಗೆ ಆಗಿದೆ ಅಂತ.
ಹೌದು ಹೌದು ಹೌದು.
ಹಾಂ, ಈವನ್ ನೀವು ಕೆಮಿಕಲ್ಸ್ ಹಾಕಿ ಏನೆಲ್ಲ ಸ್ಪ್ರೇ ಮಾಡಿ ಏನೆಲ್ಲ ಮಾಡಿದ್ರೂ ಆಗಲ್ಲ.
ಓಕೆ.
ಹ್ಞೂ,
ಭೂಮಿಲಿ ಇಷ್ಟೊಂದು ತ್ಯಾಜ್ಯ ಬೀಳಬೇಕು.
ಹೌದು, ಸುಮ್ಮನೆ ಏನಿಲ್ಲ, ಎಲ್ಲೋದ್ರೂ ನಿಮ್ಮ ಇದಾಗಬೇಕಷ್ಟೆ.
ಹೌದು.
ಇಲ್ಲಿ ಟೀ ಇದು ಇದೆ, ಹಲಸೊಂದು 10-15 ಇದ್ದಾವೆ.
ಸರ್, ಹಲಸನ್ನ ಜಾಸ್ತಿ ಹಾಕ್ಬೋದಿತ್ತಲ್ಲ ಸರ್?
ಅದೊಂದು ಹಾಕ್ಬೋದಾಗಿತ್ತು ನಾವು. ಇದೆಲ್ಲ ಇದು ನಿಂಬೆ, ಬೇರೆ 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 ಎಲ್ಲವೂ ಇದ್ದಾವೆ.
ಹಾಂ ಹಾಂ 2000 ಟೀಕು ಕೂಡ ಎಷ್ಟು ವರ್ಷದ್ದು ಸರ್? ಒಂದೇ ಸಲ ನೆಟ್ಟಿದ್ದಲ್ವಾ?
ಆ ಒಂದೇ ಸರಿ 15 ವರ್ಷ ಆಯ್ತು ನೆಟ್ಟು.
15 ವರ್ಷ ಟೀಕ್ಗಳು.
ಸುಮ್ಮನೆ ಬಂದು ಬಂದು ಹೌದು, ಸುಮ್ಮನೆ ಹಿಂಗೆ ರಾಯಣ್ಣ ಸಮ ಬೆಳ್ಕೊಂಡು ನಾವೇ ನರ್ಸರಿ ಮಾಡ್ಕೊತೀವಿ.
ಹಾಂ ಹಾಂ ಓಕೆ.
ಅಡಿಕೆ ನರ್ಸರಿ ನಾವೇ ಮಾಡ್ಕೊಂಡು ನಾವೇ ನೆಟ್ಕೊಳ್ಳೋದು. ಬೇರೆ ಈಗ
ಹಾಂ
ಇಲ್ಲಿ ನಮಗೆ ಇದು ಮಾಡ್ಕೊಳ್ತೀವಿ ಕೊಬ್ಬರಿ.
ಹಾಂ ಹಾಂ
ಕೊಬ್ಬರಿ ಬಿದ್ದು ತಳ್ಳಿ ಬಿದ್ದೋಗೆಲ್ಲ. ಈಗ ಒಂದು 2500 kg ಕೊಬ್ಬರಿ ಕೊಟ್ಟೆ. ಮದ್ದೂರು APMCಗೆ ಹಾಕಿದ್ದೀನಿ.
ಹಾಂ ಹಾಂ ಓಕೆ.
ಬಿದ್ದವನಲ್ಲಿ ತಗೊಬಂದು ತಗೊಬಂದು ಹಾಕ್ತಾರೆ ಅಷ್ಟೇ.
ಹಾಂ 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 ಅಲ್ಲ, ಇದು ಕೊಬ್ಬರಿ ಸ್ಟಾಕ್ ಮಾಡಿರೋದಾ?
ಹಾಂ ಹ್ಞೂ, ಕೊಬ್ಬರಿಗೆ ಹಾಕತ್ತೀವಿ.
ಇದು ಕೊಬ್ಬರಿಗೆ ಸ್ಟಾಕ್ ಮಾಡಿರೋದಾ?
ಇನ್ನೊಂದು ಸ್ವಲ್ಪ ಗಾಳಿ ಆಡಬೇಕು ಅಂದ್ರೆ ಹಿಂಗೆ ಓಪನಾಗಿ ಬಿಟ್ಟಿದೆಯಲ್ಲ ಈ ಸ್ಪೇಸು, ಇದಕ್ಕೂ ಕೋಪ್ರಾಗೆ ಒಂದು ಮೇಕಿಂಗ್ ಯೂನಿಟ್ಸ್ ಅಂತ ಕೋಪ್ರಾ ಮೇಕಿಂಗ್ ಯೂನಿಟ್ಸ್ ಇದೆ, ಅದನ್ನು ತಗೊಂಡು ಅದು ಮಾಡ್ಕೋಬೇಕು ನಾವು ಅಷ್ಟೇ.
ಅಲ್ಲ, ಕೆಳಗಡೆ ಗಾಳಿ ಆಡಬೇಕು ಅಂತಾರೆ. ಹಾಂ ಹಾಂ ಹೌದು,
ಅಲ್ಲಿ ತನಕ ಹೀಗೆ ಹಿಂಗೆ ಓಪನ್ ಆಯ್ತು ಆಯ್ತು ಇದು ಆಯ್ತು ಆಯ್ತು ಕೊಬ್ಬರಿ ಆಗಿದೆ,
ಆಗ್ತಾ ಇದೆಯಾ ಈಗ ಕೊಬ್ಬರಿ ಚೆನ್ನಾಗಿ? ಹ್ಞೂ ಹ್ಞೂ ಹ್ಞೂ
ಆಗ್ತಾಯಿದೆ ನೋಡಿ. ಈ ಥರ ಎಲ್ಲ ಇದು ಮರಗಳಿದ್ದಾವೆ. ನೀವು ಯಾವ ಕಡೆ ನೋಡಿದ್ರು ಇದು ಟೀ ಅಂದರೆ ಇದು ನೋಡಿ, ಇದು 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 ಒಂಥರ ಇದು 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 ಇದೆ.
ಯಾವ ಕಡೆ ನೋಡಿದ್ರು ಟೀಕೆ. ಹ್ಞೂ ಹ್ಞೂ
ಹ್ಞೂ
ಇದೆಲ್ಲ ನಾರ್ಮಲ್ ಅರಣ್ಯ ಇಲಾಖೆಯವ್ರು ಕೊಟ್ಟಿದ್ದ ಟೀಕಲ್ವಾ?
ಹೌದು ಹೌದು, ಎಲ್ಲ ಅರಣ್ಯ ಇಲಾಖೆಗೆ ಬಂದರೆ.
ಹಾಂ ಹಾಂ ನೀವೇನು ಬೇಗ ಬೆಳೆಯುತ್ತೆ ಆ ಥರ ಟೀಕ್ ತಂದು ಹಾಕಿಲ್ಲ?
ಹ್ಞೂ ಆ ಥರ ಏನೂ ಇದಿಲ್ಲ ಸರ್.
ಈ ಟಿಶ್ಯೂ ಕಲ್ಚರ್ ಟೀಕ್ ಅಂತಾರಲ್ಲ?
ನೋಡಿ, ಅದೆಲ್ಲ ಏನಿಲ್ಲ. ಈಗ ಬಿದ್ದಿದ್ದಾವೆ, ಎತ್ಕೋತಾರೆ ಎಲ್ಲ, ಕಾಯಿ ಎತ್ಕೋತಾರೆ.
ಹ್ಞೂ ಹ್ಞೂ
ಈಗ ಸೈಜ್ ಏನು ಕಡಿಮೆ ಆಗಿದೆಯಾ ಸರ್?
ಹೌದು ಹೌದು,
ಏನು ಕಡಿಮೆ ಆಗಿಲ್ವಲ್ಲ ಸೈಜ್.
ಸೈಜ್ ಕರೆಕ್ಟಾಗೇ ಇದೆ. ಅಂದರೆ ನಿಮಗೆ ಈ ಸೈಜ್ ಬರೋದಕ್ಕೆ ಈ ಮರಗಳೇ ಪ್ಲಸ್ ಆಗಿದ್ರು ಆಗಿರ್ಬೋದು.
ಹೌದೌದು ಹೌದು. ಈ ಎನ್ವೈರ್ನ್ಮೆಂಟ್ ವಾತಾವರಣ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಒಂಥರ ಬಿಸಿಲು ನಾಡು.
ಹಾಂ ಹೌದು
ಬಿಸಿಲು ನಾಡಲ್ಲೂ ಒಂದು ರೀತಿಯ ಮಲೆನಾಡಿನ ಎನ್ವೈರ್ನ್ಮೆಂಟನ್ನು ನಾವು ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ ಅಷ್ಟೇ.
ಹೌದು ಸರ್, ನಾನು ನೋಡ್ದಂಗೆ ಎಲ್ಲ ಮರದಲ್ಲೂ ನಾರ್ಮಲಾಗಿ ಎಷ್ಟು ಇಳುವರಿ ಇರಬೇಕು ಅಷ್ಟೇ ಇದ್ದಾವೆ.
ಹ್ಞೂ ಇದೆ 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 ಹೌದು ಹೌದು.
ಪಕ್ಕದಲ್ಲಿ ಮರ ಇದೆ ಅಂತ ಕಡಿಮೆ ಆಗಿಲ್ಲ. ಈ 23 ಎಕರೆನ ನೀವು ಮೇಂಟೈನ್ ಮಾಡೋದು ಸುಲಭನಾ ಸರ್, ಕಷ್ಟನಾ ಹೇಳಿ? ಹಾಂ
ನಾನು ಏನಾರ ಕೆಮಿಕಲ್ ಫಾರ್ಮಿಂಗ್ ಹೋಗಿದ್ದರೆ ನಾನು ಮಾರ್ಕೋಬೇಕಾಗೋದು ಲ್ಯಾಂಡನ್ನು.
ಹಾಂ ಹಾಂ ಓಕೆ.
ಸದ್ಯ ಬಚಾವಾಗಿ ಬದುಕೊಂಡಿದ್ದೀನಿ.
ನೀವು ನ್ಯಾಚುರಲ್ ಫಾರ್ಮಿಂಗ್ ಬಂದು
ದಡದ ಹಾಂ, ನ್ಯಾಚುರಲ್ ಫಾರ್ಮಿಂಗ್ ಬಂದು ಬದುಕೊಂಡಿದ್ದೀನಿ ಅಷ್ಟೇ.
ಓಕೆ, ಕೆಲಸ ಕಡಿಮೆ ಮಾಡ್ಕೊಂಡು ಹೆಂಗೋ ಆರಾಮಾಗಿದ್ದೀರಾ ಸರ್.
ಹಾಂ, ಆರಾಮಾಗಿ ಏನೂ ಇಲ್ಲ ನೋಡಿ.
2 ಎಕರೆ 3 ಎಕರೆ ಇರೋರೆ ತುಂಬ ಕಷ್ಟ ಅಂತ ಒದ್ದಾಡ್ತಾರೆ.
ಅಯ್ಯೋ, ಯಾರೂ ಜಮೀನು ಮಾಡಲ್ಲ, ಹೆಣ್ಣು ಕೊಡಲ್ಲ.
ಹಾಂ ಹಾಂ ಹಾಂ
ಮಂಡ್ಯ ಜಿಲ್ಲೆಯಲ್ಲಿ ಒಂದೊಂದು ಊರಲ್ಲೇ ಒಂದು 200-300 ಜನ ಯುವಕರಿದ್ದಾರೆ, ಎಣ್ಣೆ ಕೊಡಲ್ಲ. ವ್ಯವಸಾಯಗಾರ ಅಂದರೆ ಎಣ್ಣೆ ಕೊಡಲ್ಲ.
ಓಕೆ.
Because ಒಂಥರ ಏನೋ ಅವ್ರಿಗೆ ದಾರಿ, ನಾವೇ ದಾರಿ ತಪ್ಪಿಸ್ದಂಗೆ ಆಗ್ತಾಯಿದೆ.
ಹ್ಞೂ ಹ್ಞೂ ಹೌದೌದು.
ಸರ್ಕಾರದ ಯೋಜನೆಗಳು ಎಲ್ಲ ಕೆಮಿಕಲ್ ಫಾರ್ಮಿಂಗ್ ಮಾಡಿಬಿಟ್ಟು ಪ್ರತಿಯೊಂದಕ್ಕೂ ಈಗ ಒಂದು ಮೂಟೆ ಯೂರಿಯಾ 1,500ನೋ 1,200 300 ಇದೆ.
ಹ್ಞೂ.
ಎಲ್ಲಿಂದ ದುಡ್ಡು ಕೊಡ್ತೀರಿ ಒಂದು ಮೂಟೆಗೆ?
ಓಕೆ.
ಬರೀ 30 ರೂಪಾಯಿ ಇದ್ದಿದ್ದು 62ರಲ್ಲಿ ಇವತ್ತು 1,500 1,600 ರೂಪಾಯಿ ಆಗಿದೆ.
ಹ್ಞೂ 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 ಹ್ಞೂ.
ಕೆಮಿಕಲ್ ಫಾರ್ಮಿಂಗ್ ಮಾಡೋಕ್ಕೆ ಹೋದರೆ ನೀವು ಹಾಕಿದ ಬಂಡವಾಳನೂ ಬರಲ್ವಲ್ಲ ಸರ್.
ಹೌದು, ನೀವು ಅದಕ್ಕೋಸ್ಕರ ಈ ರೀತಿ ತೋಟ ಮಾಡಿದ್ರೆ ಸಾಕು.
ಹಾಂ, ಹೌದು ಹೌದು ಹೌದು.
ನ್ಯಾಚುರಲ್ ಫಾರ್ಮಿಂಗು, ಯೂರಿಯಾ ಏನು ಬೇಕು ಆ ಥರ ಗಿಡಗಳು ಹಾಕ್ಬಿಟ್ರೆ ಸಾಕು.
ಏನು ಹಾಂ ಅಷ್ಟೇ.
ಯೂರಿಯಾಗೆ ಸರ್ ಒಂದಷ್ಟು ಗಿಡಗಳನ್ನ ನೆಡಬೇಕು. ನೀವು ಅಷ್ಟೊಂದು ಗಿಡಗಳು ಇಲ್ಲಿ ಹಾಕಿಲ್ಲ, ಆದರೆ ನಿಮ್ಮ ತೋಟ ಡೆವಲಪ್ ಆಗಿರೋದ್ರಿಂದ ಸ್ವಲ್ಪ ಅದು ಬೇಕಾಗಿಲ್ಲ.
ಹ್ಞೂ.
ಈ ಗ್ಲಿರಿಸಿಡಿಯಾ ತಪ್ಪಿದ್ರೆ ನುಗ್ಗೆ ಇವೆಲ್ಲ ಜಾಸ್ತಿ ಹಾಕೋಬೋದಿತ್ತಲ್ಲ ಸರ್ ಮಧ್ಯೆ ಮಧ್ಯೆ?
ನುಗ್ಗೆ ಹಾಕಬೇಕು, ನುಗ್ಗೆ ಹಾಕಬೇಕು. ನುಗ್ಗೆನೇ ಒಳ್ಳೆಯದು ತುಂಬ ನುಗ್ಗೆ.
ಹಾಂ ಹಾಂ, ಯಾಕಂದರೆ ಅವೆಲ್ಲ ಯೂರಿಯಾ ಕೊಡುತ್ತೆ ಭೂಮಿಗೆ, ಅಂದರೆ ನೈಟ್ರೋಜನ್ ಹಿಡಿದು ಕೊಡುತ್ತೆ.
ಹ್ಞೂ, ಹೌದು ಹೌದು ಹೌದು. ಹ್ಞೂ, ಹೌದು ಹೌದು ಹೌದು
ಪ್ರತಿಯೊಂದು ಟೀಕಿಗೂ ಮೆಣಸು ಹಬ್ಸಿದ್ದೀರಲ್ವ ಸರ್?
ಹೌದು. ಎಲ್ಲದು ಅಂತೂ ಮೆಣಸಂತೂ ಎಲ್ಲ ಇದಕ್ಕೂ ಹಬ್ಸಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೇನು ನಾವೇನು ಇಲ್ಲ, ಅವಕ್ಕೇನು ಗೊಬ್ಬರನೂ ಕೊಡಲ್ಲ, ಏನಿಲ್ಲ, ಸುಮ್ಮನೆ
ಓಕೆ. ಈಗ ನೀರಿನ ವ್ಯವಸ್ಥೆ ಎಲ್ಲ ಹೆಂಗೆ ಸರ್ ಈ ಬೇಸಿಗೆಲಿ?
ಆ ಡ್ರಿಪ್ಪು ಕೊಟ್ಬಿಟ್ಟಿದ್ದೀವಿ ಅಷ್ಟೇ, ಅದಷ್ಟೇ.
ಡ್ರಿಪ್ಪು. ಓಕೆ.
ಇನ್ನು
ನಿಮಗೇನು ಬೋರ್ ಸಮಸ್ಯೆ ಆಗಲಿಲ್ವಾ, ನೀರಿನ ಸಮಸ್ಯೆ?
ಆ ನೀರಿನ ಸಮಸ್ಯೆ ಅದೇ, ಈ ಸರಿ KRSಇಂದ ಲಾಸ್ಟ್ ನೀರು ಕೊಟ್ಟಿದ್ದರೆ ಇನ್ನೂ ಚೆನ್ನಾಗಾಗೋದು ತೋಟ.
ಹ್ಞೂ ಹ್ಞೂ. ಓಕೆ.
ಹಂಗಾಗಿ.